ಅಂತ. ನಮ್ಮ ತಾಯಿ ಇದೇ ಅವ್ರ ಮೆಂಬರು. ನಾನು ಕಾಂಗ್ರೆಸ್ ಪಕ್ಷದ ಏಜೆಂಟ್ ಆಗಿ ನಾನು ಕೂಡ ಬೂತಲ್ಲೇ ಇದ್ದೆ. ಅವರು ಕೂಡ ಬೆಳಗ್ಗೆ 5:45 6 ಗಂಟೆಗೆ ಬಂದರು. ಬಂದು ಅವರು ಏಜೆಂಟಾಗಿ ಕುತ್ಕೊಂತೀನಿ ಅದು ಇದು ಅಂತೆಲ್ಲ ಮಾಡಿದ್ರು. ಊರಲ್ಲಿ ಯಾವುದೇ ಒಬ್ಬರು ಕೂಡ ಪಾರ್ಟಿ ಚೇಂಜ್ ಮಾಡಿಲ್ಲ. ಊರಲ್ಲಿ ಯಾವುದೇ ಒಂದು ಏನೋ ಈ BJP ಕಡೆ MTB ಕಡೆ ಅಂತ ಯಾರೂ ಇಲ್ಲ. ಅವರೊಬ್ಬರು ಸುಮ್ಮನೆ ತೀಟೆ ತಕರಾರು ಇಡಕ್ಕೆ ಬಂದರು. ನಾವು ಕೇಳಿದ್ದು ನಿಜ, ಇವೆಲ್ಲ ಏನಕ್ಕೆ ಬೇಕು, ಯಾಕೆ ಊರನ್ನ ಯಾಕೆ ಎಲ್ಲ ಒಂದಾಗೈತೆ, ಯಾಕೆ ಹೊಡಿತೀರಾ ಮಾಡ್ತೀರಾ ಅಂತ ಕೇಳಿದ್ರಿ. ಬೆಳಗ್ಗೆನೆ ನಾನು ಕನ್ವಿನ್ಸ್ ಮಾಡೋಕೆ ನೋಡಿದ್ರು, ಅದು ಮಾಡಿದ್ರು ನೋಡಿದ್ರು ಅಂತೆಲ್ಲ ಹೇಳಿದ್ರಲ್ಲ, ಅದು ನಾವು ಕನ್ವಿನ್ಸ್ ಮಾಡಿದ್ದಲ್ಲ. ಒಂದು ನಾವು ಹುಟ್ಟಿದಾಗಿಂದ ನಾವು ಜೊತೆಲಿ ನೋಡ್ಕೊಂಡು ಬೆಳ್ಕೊಂಡು ಬಂದಾಗಿಂದ ಎಲ್ಲಾದ್ರಲ್ಲೂ ನಾವು ಜೊತೆಲಿ ಇದ್ದಿದ್ದರಿಂದ ನಾವೊಂದು ಮಾತು ಹೇಳಿದ್ ನಿಜ, ಈ ಥರ ಯಾಕೆ ಇವೆಲ್ಲ ಬೇಡ ಅಂತ. ಇಲ್ಲ, ನಾನು ಅದೇ ನಾವು ಮಾಡ್ತೀನಿ ಮಾಡ್ತೀನಿ ಅಂತಂದು ಬಂದು ಕುತ್ಕೊಂಡಿದ್ದು ನಿಜ. ಬೆಳಗ್ಗಿಂದ ಸಂಜೆವರೆಗೂ ನಾನಾಗ್ಬೋದು, ಜಯರಾಮಾಚಾರಿ ಜಯಣ್ಣವ್ರಾಗ್ಬೋದು, ಚಂದ್ರಣ್ಣ ಆಗ್ಬೋದು, ಗಣೇಶ ಆರಾಧ್ಯ ಆಗ್ಬೋದು, 4 ಜನ ಒಳಗಡೆ ಏಜೆಂಟ್ ಆಗಿದ್ರಿ. ಯಾರು ಕೂಡ ಒಂದು ಮಾತು ಯಾರ್ಯಾರಿಗೂ ಬೈಕೊಂಡಿಲ್ಲ, ಯಾರು ಯಾರನ್ನೂ ಅವಾಚ್ಯ ಶಬ್ದಗಳಿಂದ ಆಗಲಿ, ನಿಂದನೆ ಮಾಡಿದ್ದಾಗ್ಲಿ, ಇಲ್ಲ ಓಟ್ ವಿಚಾರಕ್ಕೆ ಜಗಳ ಮಾಡಿದ್ದಾಗ್ಲಿ ಯಾವುದೂ ಇಲ್ಲ. ನೀವು ಬೇಕಾದ್ರೆ CC camera check ಮಾಡಿ ನೀವೇ ಪರಿಶೀಲಿಸಿ ನೋಡ್ರಿ, ಯಾವ್ದು ಆ ಥರದ್ದು ನಡೆದೇ ಇಲ್ಲ. ನಾವು ನಗ್ನಗ್ತಾ ಸಂಜೆವರೆಗೂ ಆರಾಮಾಗಿ ಇದ್ರಿ. ಈ ಥರ ಯಾವುದೇ ಒಂದು ನಡೆದಿಲ್ಲ. ಈ ಸುಳ್ಳು ಆಪಾದನೆಗಳಿಗೆಲ್ಲ ನಾವು ಬೆಲೆ ಕೊಡಲ್ಲ, ಇದೆಲ್ಲ ಸುಳ್ಳು. ಮತ್ತು ಊರಲ್ಲಿ ಆ ತೊಂದರೆಗಳು ಈ ತೊಂದರೆಗಳು ಅದು ಇದು ಅಂತೆಲ್ಲ ಊರಲ್ಲೇ ಇದ್ದ ತೊಂದರೆಗಳು ಹೆಂಗ್ ಗೊತ್ತಾಗ್ತದೆ?
ಈಗ ನಾವು
24 ಗಂಟೆ ಊರಲ್ಲಿರೋ ನಮಗ್ ಗೊತ್ತಿಲ್ದಿರೋ ತೊಂದರೆಗಳು ಊರು ಬಿಟ್ಟು ಆಚೆ chikkaballapuraದಲ್ಲಿ ಇದ್ದೀನಿ, ವರ್ಷಕ್ಕೊಂದ್ಸಲ ಎಲೆಕ್ಷನ್ ಬರ್ತೀನಿ, 5 ವರ್ಷಕ್ಕೊಂದ್ಸಲ ಎಲೆಕ್ಷನ್ ಬರೋರ್ಗೆ ಹೆಂಗ್ ತೊಂದರೆಗಳು ಗೊತ್ತಾಗ್ತದೆ?
ಸರ್, ಈಗ ಕಾರಿನ ಗ್ಲಾಸ್ ಹೊಡೆದಿದ್ದಾರೆ.
ಪ್ರತ್ಯಕ್ಷದರ್ಶಿಗಳು ನಾವು ಅಲ್ಲೇ ಅದೆಲ್ಲ ನಡೆದಾಗ ನಾವು ಅಲ್ಲೇ ಇದ್ವಿ. ಯಾರು ಕೂಡ ಆ ಹೆಣ್ಮಗು, ಆ ಗಣೇಶ ಆರಾಧರ್ ಮಿಸ್ಸಸ್, ನಮ್ಮ ಅಕ್ಕನ ರೀತಿನ ಇನ್ನೊಬ್ರು ಯಾರು ಕೂಡ ಅವ್ರನ್ನ ಮಾತಾಡಿಸಿದವರೇ ಇಲ್ಲ. ಅವ್ರ ಮೇಲೆ ಕೈ ಆ ಥರ ನಮ್ಮೂರಲ್ಲಿ ಆ ಥರ ಯಾರು ಇಲ್ಲ. ಹೆಣ್ಮಕ್ಳ ಮೇಲೆ ಕೈ ಮಾಡೋ ಅಂತ ಗಂಡಸರು ಯಾರು ಇಲ್ಲ, ಹೆಣ್ಮಕ್ಳನ್ನ ನಿಂದೆ ಮಾಡೋಂಥವ್ರು ಯಾರು ಇಲ್ಲ. ಅವ್ರನ್ನ ಯಾರು ಮಾತಾಡ್ಸಿಲ್ಲ. ಇವ್ರು ಬೂತಲ್ಲಿ ಏಜೆಂಟ್ ಆಗಿ ಕುತ್ಕೊಂಡೇ ಇದ್ರು. ಆಚೆ ಕಡೆ ಬರಕ್ಕೆ ಅವ್ರಿಗೆ ಭಯ ಪಟ್ಟು ಅವರು ಸುಮ್ಮನೆ ಅದೊಂದು ಸೀನ್ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರು MTB ನಾಗರಾಜಣ್ಣವ್ರಿಗೋ ಯಾರಿಗೋ ಇನ್ನೊಬ್ರಿಗೋ ಅವ್ರು ಯಾರಿಗೆ ಫೋನ್ ಮಾಡಿದ್ರು ಗೊತ್ತಿಲ್ಲ, ಅವ್ರು ಯಾರಿಗೋ ಇದು ಮಾಡಿ ಪೊಲೀಸವ್ರನ್ನ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಿ ಏನೋ ರಿಸರ್ವ್ ಬರೋದಂತೆ, ರಿಸರ್ವ್ ಬಂದು ಯಾರೋ ಪೊಲೀಸವ್ರು ಬಂದು ಎಲ್ಲ ಜನ ಇದ್ರೆ ಹೊಡೆದು ಓಡಿಸ್ಬೋದಲ್ಲ ಸರ್, ಪವರ್ ಇಲ್ವಾ? ಯಾರು ಆ ಥರ ಕಾರ್ಯ ಆ ಥರ ಏನು ನಡೆದೇ ಇಲ್ವಲ್ಲ. ಮತ್ತೆ ಹೆಂಗೆ 500 ಜನ 600 ಜನ ಅಲ್ಲಿ ಸೇರಿದ್ರು? ಪೊಲೀಸವ್ರಿಗೆ ಅಷ್ಟು ರೈಟ್ಸ್ ಇಲ್ವಾ? ಹೋಗ್ಲಿ ಪೊಲೀಸವ್ರು ಮಾಡ್ಬೋದಲ್ವಾ? ಈ ತರ ಏನೂ ನಡೆದಿಲ್ಲ. ಅವರೇ ಒಂದು ಸೀನ್ ಕ್ರಿಯೇಟ್ ಮಾಡ್ಕೊಂಡು ಇದನ್ನ ಇದ್ ಮಾಡ್ಕೊಂಡು ಹೋದ್ರು. ಇದೇ ಪೊಲೀಸ್ ಅವರೇ ಸಾಕ್ಷಿ. ಯಾವುದೇ ಒಂದು ಕಾರಿನ ಗ್ಲಾಸ್, ಒಂದು ಗ್ಲಾಸ್ ಕೂಡ ಕ್ರ್ಯಾಕ್ ಆಗಿರ್ಲಿಲ್ಲ. ಪೊಲೀಸ್ ಅವರೇ ಆ ಕಾರನ್ನು ತಗೊಂಡೋಗಿದ್ದು, ಯಾವುದೇ ಒಂದು ಇದು ಕೂಡ ಆಗಿರ್ಲಿಲ್ಲ.
ಸೊ ಒಟ್ಟಾರೆಯಾಗಿ ಗಣೇಶ ಒಂದು ಸೆಂಟೆನ್ಸ್.
ಬೆಳಗ್ಗಿಂದ ನಾವೆಲ್ಲ ಜೊತೆಲೇ ಇದ್ದವರು, ನಗ್ನಗ್ತಾ ಇದ್ದವರು. ಊಟ ಕೂಡ ನಾವೇ ತರಿಸ್ಕೊಟ್ರಿ ತಿನ್ನು ಅಂತ. ಊಟ ತಿಂದೆ ಸುಮ್ಮನೆ ಅದೊಂದು ಬೆಳ್ಕೊ ಸಾಯಂಕಾಲ ಹೇಳ್ಕೊಳಕ್ ಬೇಕಲ್ಲ, ನಾನು ಊಟ ಮಾಡಿಲ್ಲ, ನಾನು ಹಂಗೆ ಕೂತಿದ್ದೆ, ಶುಗರು.
ಶುಗರು ನಂಕ.
ಸರ್ ನಾವು ಊಟ ಮಾಡೋಗಪ್ಪ, ನಾವು ಆ ಓಟೆ ನಿಲ್ಸ್ಬೇಡ, ನೀನು ಊಟ ಮಾಡೋವರೆಗೂ ಹೋಗು ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವ್ರು ಏನೋ ಆ ಥರದಕ್ಕೆಲ್ಲ ಸ್ಪಂದನೆ ಮಾಡದೆ ಸುಳ್ಳು ಆರೋಪಗಳು ಮಾಡ್ತಿದ್ದಾರೆ ಅಷ್ಟೇ.
Okay sir, thank you.
Manohar ಅಂತ.